ಈಗ ಯಂಗ್ ಜನ್ರೇಷನ್ ಯಾವ ಕಡೆ ವಾಲ್ತಾರೆ ಅಂತ ಹೇಳಿದ್ರೆ, ಈ ಸಿಗರೇಟ್ ಸ್ಮೋಕಿಂಗ್ ಒಂದು ರೀತಿಯ ಹ್ಯಾಬಿಟ್ ಆದರೆ, ಈ ಹುಕ್ಕ ಅನ್ನುವಂಥದ್ದನ್ನು ಅವರು ಇದು ಮಾಡ್ತಾರೆ. ಅದೇ ಹುಕ್ಕ ಅನ್ನುವಂಥದ್ದು ಏನು ಸರ್ ಆ್ಯಕ್ಚುಲಿ? ಅದು ಎಷ್ಟು ಎಫೆಕ್ಟ್ ಆಗುತ್ತಾ ಕ್ಯಾನ್ಸರ್ಗೆ, ಲಂಗ್ ಕ್ಯಾನ್ಸರ್ಗೆ ಅದು ಕೂಡ ರೀಸನ್ ಆಗುತ್ತಾ ಏನು ಅಂತ?
ಹೌದು, ಅದು ಕೂಡ. ಸೊ ಒಂದು ಹುಕ್ಕ ಸೇದಿದ್ರೆ ಯೂಶ್ವಲಿ 1 to 2 hours duration ಮಾಡ್ತಾರೆ. ಅಷ್ಟು ಡ್ಯೂರೇಷನಲ್ಲಿ it is equal to 40, 20, 40 cigarettes ಥರ ಬರುತ್ತೆ ಅದು. ಅದು ಯಾಕಂದರೆ ಸ್ಮೋಕ್ ಎಕ್ಸ್ಪೋಜರ್ ಏನಿರುತ್ತೆ ಅದರಲ್ಲಿ ಕಂಟಿನ್ಯೂಸ್ ಆಗಿ ಮಾಡೋದ್ರಿಂದ. ಈಗ ಸಿಗರೇಟ್ ಸೇದೋದಾದರೆ ಒಂದು ಸೇದ್ಬಿಟ್ಟು ಪಫ್ಸ್ ಲೆಕ್ಕ ಇರುತ್ತೆ, ಬಿಟ್ಬಿಡ್ತಾರೆ. ಅದರಲ್ಲಿ ಕಂಟಿನ್ಯೂಸ್ ಆಗಿ 2 ಅವರ್ಸ್ ಆಗಲಿ 3 ಅವರ್ಸ್ ಆಗಲಿ ಹಿಂಗೆ ಪಾರ್ಟಿಗೆ ಕುತ್ಕೊಂಡು ಹುಕ್ಕ ಸೇದುವಂಥದ್ದು. So the exposure is more ಆ ಕಾರಣದಿಂದ.
ಇನ್ನು ಟೊಬ್ಯಾಕೊ ಚ್ಯೂವಿಂಗಿಂದ ಕೂಡ ಕಾಸ್ ಆಗುತ್ತೆ ಅಂತ ನೀವು ಹೇಳಿದರೆ, ಸೊ ಇದಕ್ಕೆ ಏನು ಆಲ್ಟರ್ನೇಟ್ ಮಾಡ್ಬೋದು ಅಂತ? ಹ್ಯಾಬಿಟ್ ಆಗಿಬಿಟ್ಟಿರುತ್ತೆ, ಸೊ ಅದನ್ನು ಲೈಫ್ ಸ್ಟೈಲಿಂದ ಅವರಿಗೆ ಆಚೆ ಬರೋದಕ್ಕೂ ಆಗೋದಿಲ್ಲ. ಸೊ ಇದರ ಆಲ್ಟರ್ನೇಟ್ ಅವ್ರು ಏನು ಮಾಡ್ಕೋಬೋದು ಅಂತ?
ಇದಕ್ಕೆ ನಾವು ಸ್ಟ್ರಕ್ಚರ್ಡ್ ಆಗಿ ಸ್ಮೋಕಿಂಗ್ ಸೆಸೇಷನ್ ಪ್ರೋಗ್ರಾಮ್ ಅಂತ ಮಾಡ್ತೀವಿ. ಸ್ಮೋಕಿಂಗ್ ಇದೊಂದು ಟ್ರೀಟ್ಮೆಂಟು. ಸೊ ಈಗ ಒಬ್ಬರು ಮನುಷ್ಯದಲ್ಲಿ ಎಷ್ಟು ನಿಕೋಟಿನ್ ರಿಕ್ವೈರ್ಮೆಂಟ್ ಇದೆ ಕ್ಯಾಲ್ಕುಲೇಟ್ ಮಾಡ್ತೀವಿ. ಒಂದು ಸಿಗರೇಟಿಗೆ 0.5 to 0.7 mg nicotine ಇರುತ್ತೆ ಒಂದು ಸಿಗರೇಟಲ್ಲಿ. ಆ ಥರ ಪೌಚಲ್ಲಿ ಎಷ್ಟು ಗ್ರಾಮ್ ತೊಗೋತಾರೆ ಅದ್ರ ಬೇಸಿಸ್ ಮೇಲೆ ಅವ್ರದ್ದು ಡೋಸೇಜ್ ಕ್ಯಾಲ್ಕುಲೇಟ್ ಮಾಡಿ ನಾವು ರೀಪ್ಲೇಸ್ಮೆಂಟ್ ಕೊಡ್ತೀವಿ. ರೀಪ್ಲೇಸ್ಮೆಂಟಲ್ಲಿ ಹಲವಾರು ವಿಧಗಳಿದ್ದಾವೆ. ಪ್ಯಾಚ್ ಬರುತ್ತೆ, ಚ್ವಿಂಗಮ್ ಬರುತ್ತೆ. ರೀಸೆಂಟಾಗಿ ನಿನ್ನೆ ತಾನೇ ಇಂಡಿಯಾದ ಫಸ್ಟು ನಿಕೋಟಿನ್ ನೇಸಲ್ ಸ್ಪ್ರೇ ಕೂಡ ಲಾಂಚ್ ಮಾಡಿದ್ದಾರೆ. ಯುರೋಪಿಯನ್ ಕಂಟ್ರೀಸಲ್ಲಿತ್ತು. ಸೊ ನಾವು ಹೇಗೆ ಬೇರೆ ಅಲರ್ಜಿಕ್ ಸಲುವಾಗಿ ನೇಸಲ್ ಸ್ಪ್ರೇ ಎಲ್ಲ ತಗೋತೀವಿ ನೋಸ್ ಬ್ಲಾಕಿಗೆ, ಆ ಥರ ನಿಕೋಟಿನ್ ಸ್ಪ್ರೇ ಕೂಡ ಲಾಂಚ್ ಆಗಿದೆ ನಿನ್ನೆನೇ ಆಗಿದೆ, ಇಂಡಿಯಾದಲ್ಲಿ ಫಸ್ಟ್.
ಸೊ ಇದೆಷ್ಟು ಕೂಡ ಕ್ಯಾನ್ಸರ್ ಬಗೆಗಿನ ನೀವು ಹೇಗೆ ಅದನ್ನು ತಡೆಗಟ್ಟಬಹುದು, ಪ್ರಿವೆನ್ಷನ್ಗಳು ಏನು, ಸೊ ಒಂದಷ್ಟು ವೈದ್ಯಕೀಯ ಲೋಕದಲ್ಲಾದಂತಹ ಮಿರಾಕಲ್ಗಳು, ಅಂದರೆ ಪ್ರೊಲಾಂಗ್ ಆಗಿರುವಂಥದ್ದು ಲೈಫ್ ಸ್ಪ್ಯಾನ್, will power ಒಂದಿದ್ರೆ ನಿಮ್ಮ ಅಂದರೆ ಎಷ್ಟು ಬೇಕಾದರೂ ನೀವು ಅಂದರೆ 2 ವರ್ಷಗಳ 6 ತಿಂಗಳಿದ್ದದ್ದು 2 ವರ್ಷಗಳ ಅವಧಿಗಳ ಕಾಲ ಕೂಡ ಬದುಕುಳಿಯುವಂಥದ್ದು. ಹಾಗೆಯೇ ಏನೆಲ್ಲ ಬ್ಯಾಲೆನ್ಸ್ಡ್ ಡಯಟನ್ನು ನೀವು ಸೇವಿಸಿದ್ರೆ, ಒಂದು ಉತ್ತಮ ಲೈಫ್ ಸ್ಟೈಲ್ ನಿಮ್ಮದಾಗಿದ್ದರೆ ನೀವು ಈ ಒಂದು ಕ್ಯಾನ್ಸರಿಂದ ಪಾರಾಗಬಹುದು ಅಥವಾ ನಿಮ್ಮ ಲೈಫ್ ಸ್ಪ್ಯಾನನ್ನು ಪ್ರೊಲಾಂಗ್ಗೊಳಿಸ್ಕೊಳ್ಬಹುದು ಅನ್ನುವಂಥ ಒಂದಿಷ್ಟು ಮಾಹಿತಿಯನ್ನು ನಮ್ಮ ಜೊತೆಗೆ ಇವತ್ತು HCG ಹಾಸ್ಪಿಟಲ್ನ ವೈದ್ಯರಾಗಿರುವಂತಹ ಮಲ್ಲಿಕಾರ್ಜುನ್ ಅವರು ಹಂಚಿಕೊಂಡಿದ್ದಾರೆ. ಮತ್ತೆ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayavani digital media. Camera person Srinath ಜೊತೆಗೆ ಭೂಮಿಕಾವಿ, Vijayavani, ಬೆಂಗಳೂರು.